Night Curfewಗೆ Kodagu, Hassanದಲ್ಲಿ ತೀವ್ರ ವಿರೋಧ ವ್ಯಕ್ತವಾಗ್ತಾ ಇದೆ. ಹೋಮ್ ಸ್ಟೇ ಆಗಿರ್ಬೋದು, ರೆಸಾರ್ಟ್ ಮಾಲೀಕರು ತೀವ್ರ ಆಕ್ರೋಶವನ್ನ ಹೊರಹಾಕಿದ್ದಾರೆ. ರಾಜಕೀಯ ಸಭೆ ಸಮಾರಂಭಗಳಾಗಿರ್ಬೋದು, ಸಮಾವೇಶಗಳಾಗಿರ್ಬೋದು, ಅದನ್ನ ಮಾಡ್ತಾರೆ. ಆದ್ರೆ ಚುನಾವಣಾ ಪ್ರಚಾರಗಳಿಂದ ಕೋವಿಡ್ ಬರೋದಿಲ್ವಾ, ಸಭೆ ಸಮಾರಂಭಗಳಿಂದ ಬರೋದಿಲ್ವಾ, ಹಗಲಲ್ಲಿ ಕೋವಿಡ್ ಸೋಂಕು ಹರಡಲ್ವಾ, ರಾತ್ರಿ ಮಾತ್ರ ಕೋವಿಡ್ ಹರಡತ್ತಾ ಅನ್ನುವಂತಹ ಪ್ರಶ್ನೆಯನ್ನ ಈಗ ಮಾಲೀಕರು ಹಾಕ್ತಿದ್ದಾರೆ. ನಿರ್ಬಂಧದಿಂದ ನಷ್ಟ ಆಗಲಿದೆ ಅನ್ನುವಂತಹ ತೀವ್ರ ಆಕ್ರೋಶವನ್ನ ಹೊರಹಾಕಿದ್ದಾರೆ. ನೈಟ್ ಕರ್ಫ್ಯೂ ಜಾರಿಗೆ ಮಾಲೀಕರು ವಿರೋಧವನ್ನ ವ್ಯಕ್ತಪಡಿಸಿದ್ದು, ಈ ನಿರ್ಧಾರವನ್ನ ವಾಪಸ್ ಪಡೆಯಿರಿ ಅಂತ ಹೇಳಿ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತು ರಾತ್ರಿಯಿಂದಲೇ ನೈಟ್ ಕರ್ಫ್ಯೂ ಜಾರಿಗೆ ಬರಲಿದೆ.
ಕೊಡಗಿನಾದ್ಯಂತ ಹೋಟೆಲ್ಗಳಿರ್ಬೋದು, ಹೋಮ್ ಸ್ಟೇ, ರಿಸಾರ್ಟ್ಗಳು ಎಲ್ಲ ಪೂರ್ಣ ಭರ್ತಿಯಾಗಿದ್ದು, ಈಗಾಗಲೇ ನಮ್ಮ ಮುಂಗಡ ಹಣ ಏನು ಪೇಮೆಂಟ್ ಮಾಡಿದ್ದಾರೆ ಅದೆಲ್ಲ ವಾಪಸ್ ಮಾಡ್ತಾಯಿದ್ದೀವಿ. ನಾವು ಕೊಡಗಿಗೆ ಬರ್ತಾಯಿಲ್ಲ, ಒಂದು ಗೋವಾ ಹೋಗ್ತೀವಿ, ಇಲ್ಲ ಪಾಂಡಿಚೇರಿ ಹೋಗ್ತೀವಿ, ಇಲ್ಲ ಊಟಿ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಅಲ್ಲಿ ಏನು ತೊಂದರೆ ಆಗ್ತಾಯಿಲ್ಲ, ಅಲ್ಲಿ ಹೋಗ್ತೀವಿ ಅಂತೆಲ್ಲ ಹೊರಟಿದ್ದಾರೆ. ಇದರಿಂದ ನಮಗೆ ನಮ್ಮ ಈ ಉದ್ಯಮಕ್ಕೆ ತುಂಬ ನಷ್ಟ ಅನುಭವಿಸ್ತಾ ಇದ್ದೀವಿ. ಯಾಕಂದರೆ ನಾವು ಈಗಾಗಲೇ ನಮ್ಮ ಎಕ್ಸ್ಪೆಕ್ಟೇಷನ್ ಇರೋದು ದಸರಾ ಸಂದರ್ಭ ಮತ್ತು ಕ್ರಿಸ್ಮಸ್, ಈ ಹೊಸ ವರ್ಷ, ಈ ಟೈಮ್ ಮಾತ್ರ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಈ ಟೈಮಲ್ಲಿ ಈ ಥರ ನಮ್ಮ ಬಿಸ್ನೆಸ್ಸಿಗೆ ಒಂದು ಮಸಿ ಬಳಿದ ಇದನ್ನು ಸರ್ಕಾರ ಮಾಡ್ತಾಯಿದೆ. ದಯವಿಟ್ಟು ಈ ಆದೇಶವನ್ನು ಏನು ಮಾಡಬೇಕು, ಸರ್ಕಾರ ಆದಷ್ಟು ಕೂಡಲೇ ಹಿಂಪಡಿಬೇಕು ಅಂತ ಎಲ್ಲ ನಮ್ಮ ವಾಣಿಜ್ಯ ಮಂಡಳಿ ವರ್ತಕ ಪರವಾಗಿ ಮಾಧ್ಯಮಕ್ಕೆ ಕೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ.
ರಾತ್ರಿ 10 ಗಂಟೆ ಮೇಲೆ ಜನಸಾಮಾನ್ಯರೆಲ್ಲ ಮನೆಯೊಳಗಿರ್ತಾರೆ, ಎಲ್ಲಿ ಕೂಡ ಹೋಗೋದಿಲ್ಲ. ಕೆಲವು ಜನರು ಮಾತ್ರ ಸುತ್ತಾಡ್ತಿರ್ತಾರೆ. ಆದರೆ ಬೆಳಗಿನ ಜಾವ ಎಲ್ಲ ಫಂಕ್ಷನ್ಗಳು ಇವತ್ತು ರಾಜಕೀಯವಾಗಿ ತಾವು ನೋಡಿರ್ಬೋದು, ಎಲ್ಲೆಲ್ಲ ಏನೆಲ್ಲ ಆಗ್ತಾಯಿದೆ ಅಂತೇಳಿ. ಸುಮಾರು 10,000 ಜನ, 15,000 ಜನ, 20,000 ಜನ, 50,000 ಜನ ಸೇರ್ತಾಯಿದ್ದಾರೆ. ಅದಕ್ಕೆ ಇನ್ಸ್ಟ್ರಕ್ಷನ್ ಇಲ್ವಾ? ಸರ್ಕಾರ ಅದಕ್ಕೇನು ಕಾನೂನು ಕ್ರಮ ಕೈಗೊಂಡಿದೆ? ಇವತ್ತು ನ್ಯೂ ಇಯರ್ ಬಂತು, ಇಲ್ಲ ನೀವು ಮಾಡಬೇಡಿ ಅಂತ ಹೇಳ್ತಿದ್ದಾರೆ. ಚರ್ಚ್ಗಳಿಗೆ ಹೋಗೋರು ಹೋಗ್ಬೋದು, ಚರ್ಚ್ಗಳಿಗೆ ನೀವು ಹೋಗಿ ನಮ್ಮದು ಏನು ತೊಂದರೆ ಇಲ್ಲ ಅಂತ ಹೇಳ್ತಾರೆ. ಆದರೆ ಸಭೆ ಸಮಾರಂಭಗಳಿಗೆ ಹೋಗಿ ಅದು ತೊಂದರೆ ಇಲ್ಲ ಅಂತ ಹೇಳ್ತಾರೆ. ಆದರೆ ಹೋಟೆಲ್ಗಳಿಗೆ ಮಾತ್ರ ಹೋಗಬೇಡಿ, ಹೋಟೆಲ್ಗಳಲ್ಲಿ ನೀವು 50-50ಯನ್ನು.
ಈಗ ನೈಟ್ ಕರ್ಫ್ಯೂ ತಂದಿದೆ ಸರ್ಕಾರ. ಇದರಿಂದ ನಮಗೆ ತುಂಬ ನೋವಾಗಿದೆ. ಮತ್ತು ಬಿಸ್ನೆಸ್ ಇಲ್ದಲೆ ಮುಂಚಾಗಲೇ ನಾವು ನಲುಗಿ ಹೋಗಿಬಿಟ್ಟಿದ್ದೀವಿ. 2 ವರ್ಷದಿಂದ ಸೆಲೆಬ್ರೇಷನ್ ನ್ಯೂ ಇಯರ್ದೇನು ಮಾಡಿಲ್ಲ. ಈಗ ಚೇತರಿಕೆ ಕಾಣಿಸ್ತಿರೋ ಟೈಮಲ್ಲಿ ನೈಟ್ ಕರ್ಫ್ಯೂ ತಂದಿದ್ದಾರೆ. ಇದನ್ನು ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ನಾವೆಲ್ಲ ಸೆಲೆಬ್ರೇಷನಿಗೆಲ್ಲ ರೆಡಿ ಮಾಡ್ಕೊಂಡಿದ್ವಿ, ಅಡ್ವಾನ್ಸ್ ಹಾಕ್ಕೊಂಡಿದ್ದೀವಿ, ಬುಕ್ಕಿಂಗೆಲ್ಲ ತಗೊಂಡಿದ್ದೀವಿ. ಅವರೆಲ್ಲ ಈಗ ಏನು ಮಾಡೋದು ಅಂತಲೂ ಗೊತ್ತಾಗ್ತಿಲ್ಲ. ಅವರಿಗೆ ವಾಪಸ್ಸು ಅಮೌಂಟ್ ಕೇಳ್ತಿದ್ದಾರೆ ಕೆಲವು ಕಾರ್ಮೆಂಟಿ. ಆ ಅಮೌಂಟು ನಾವು ಸಹ ಯೂಸ್ ಮಾಡ್ಕೊಂಡಿದ್ದೀವಿ. 2 ವರ್ಷದಿಂದ ಏನಿಲ್ಲಾರ್ದರೆ ನಮಗೆ ತುಂಬ ಲಾಸ್ ಆಗಿದೆ. ಹುಡುಗರುಗಳನ್ನ ಮೇಂಟೈನ್ ಮಾಡಬೇಕು, ನಮ್ಮದಿರುತ್ತೆ, ಲೋನ್ಗಳಿರುತ್ತೆ, ಎಲ್ಲ ಸಮಸ್ಯೆ ತುಂಬಾ ಇದೆ. ಏನು ಮಾಡೋದು ಅಂತ ಈಗ ನಮಗೆ ಅರ್ಥ ಆಗ್ತಿಲ್ಲ ಈ ಗೈಡ್ಲೈನ್ಸಿಂದ.
ರಾಜಕಾಲುವೆಯಲ್ಲಿ ಕಂಡ ಮೆಟ್ರೋ ಪಿಲ್ಲರ್ಗೆ ಸಪೋರ್ಟ್ ಗೋಡೆಯನ್ನ ಮಾಡಲಾಗ್ತಾ ಇದ್ದು, ನೀರು ಹರಿಯುವ ಜಾಗದಲ್ಲಿ ಈಗ ತಾತ್ಕಾಲಿಕ ಸಿಮೆಂಟ್ ಗೋಡೆಯನ್ನ ಮಾಡಲಾಗ್ತಾ ಇದೆ. News18 ವರದಿಯ ಬೆನ್ನಲ್ಲೇ ಗೋಡೆಯನ್ನ ನಿರ್ಮಿಸಿದೆ ಬಿಬಿಎಂಪಿ. ಪಿಲ್ಲರ್ಗೆ ರಕ್ಷಣೆ ಮಾಡುವಂತಹ ಕಾಮಗಾರಿ ಈಗ ಚಾಲ್ತಿಯಲ್ಲಿದೆ. ಮೆಟ್ರೋ ಪಿಲ್ಲರ್ಗೆ ಯಾವುದೇ ಆತಂಕ ಇಲ್ಲ ಅಂತ ಹೇಳಿ ನಮ್ಮ ಮೆಟ್ರೋ ಟ್ವೀಟ್ ಮೂಲಕ ಸ್ಪಷ್ಟಪಡಿಸಿದೆ.
ಇದು News18 Kannada impact story. Metro ಪಿಲ್ಲರ್ಗೆ ಈಗಾಗಲೇ ಸಿಮೆಂಟ್ ಗೋಡೆಯನ್ನ ಕಟ್ಟಲಾಗ್ತಾ ಇದೆ. ಬಿರುಕು ಬಿಟ್ಟಂತಹ ಹಿನ್ನೆಲೆಯಲ್ಲಿ ಈಗ ಅದಕ್ಕೆ ಒಂದು ರಕ್ಷಣೆ ಮಾಡುವಂತಹ ನಿಟ್ಟಿನಲ್ಲಿ ಕಾಮಗಾರಿಯನ್ನ ನಡೆಸಲಾಗ್ತಾ ಇದೆ. ಸದ್ಯಕ್ಕೆ ಯಾವುದೇ ರೀತಿಯ ಆತಂಕ ಇಲ್ಲ, ಮೆಟ್ರೋ ಪಿಲ್ಲರ್ ಸುರಕ್ಷಿತವಾಗುತ್ತೆ, ಯಾವುದೇ ರೀತಿಯಲ್ಲೂ ಜನರು ಆತಂಕ ಪಡುವಂತಹ ಅವಶ್ಯಕತೆ ಇಲ್ಲ ಅಂತ ಹೇಳಿ ನಮ್ಮ ಮೆಟ್ರೋ ಈಗ ಟ್ವೀಟ್ ಮೂಲಕ ಸ್ಪಷ್ಟನೆಯನ್ನ ಕೊಟ್ಟಿದೆ. ಹಾಗೆಯೇ ಕಾಮಗಾರಿ ಕೂಡ ನಡೀತಾ ಇರೋದ್ರ ಬಗ್ಗೆ ಫೋಟೋವನ್ನ ಹಾಕಿ ಟ್ವೀಟ್ ಅನ್ನ ಮಾಡಿದೆ. ನಮ್ಮ ಮೆಟ್ರೋ ಪೆಟ್ರೋ ಪಿಲ್ಲರ್ಗೆ ಈ ರೀತಿಯಾಗಿ ಯಾವುದೇ ಆತಂಕ ಇಲ್ಲ ಅನ್ನೋದನ್ನ, ಜನರಿಗೆ ಆತಂಕಗೊಳ್ಳುವ ಅವಶ್ಯಕತೆ ಇಲ್ಲ ಅನ್ನುವಂತಹ ಒಂದು ಭರವಸೆಯನ್ನು ಮೂಡಿಸುವಂತಹ ಕೆಲಸ ಆಗಿದೆ. News18 Kannada ಈ ಒಂದು ಸುದ್ದಿಯನ್ನ ವರದಿ ಮಾಡಿತ್ತು. ಯಾವ ರೀತಿಯಾಗಿ ಬಿರುಕು ಬಿಟ್ಟಿದೆ, ಏನೇನು ಪ್ರಾಬ್ಲಮ್ ಆಗ್ಬೋದು ಮುಂದಿನ ದಿನಗಳಲ್ಲಿ ಅನ್ನುವ ಸಂಪೂರ್ಣ ವರದಿಯನ್ನ ಬಿತ್ತರಿಸಿತ್ತು. ಈಗ ಈ ಒಂದು ವರದಿಯ ಇಂಪ್ಯಾಕ್ಟ್ ಆಗಿದೆ. ನಮ್ಮ ಮೆಟ್ರೋ ಕಾಮಗಾರಿಯನ್ನ ಮಾಡ್ತಾ ಇದೆ, ಜೊತೆಗೆ ಭರವಸೆಯನ್ನ ಕೂಡ ಕೊಟ್ಟಿದೆ. ಸರಿಯಾದ ರೀತಿಯಲ್ಲಿ ಕಾಮಗಾರಿ ನಡೆಯುತ್ತೆ, ಯಾವುದೇ ರೀತಿಯಂತಹ ಆತಂಕಗೊಳ್ಳುವಂತಹ ಅವಶ್ಯಕತೆ ಇಲ್ಲ ಅನ್ನುವ ಸ್ಪಷ್ಟನೆಯನ್ನ ಕೂಡ ಈಗ ನಮ್ಮ ಮೆಟ್ರೋ ಟ್ವೀಟ್ ಮೂಲಕ ನೀಡಿದೆ. ಸಿಮೆಂಟ್ ಗೋಡೆಯನ್ನ ಈಗ ನಿರ್ಮಾಣ ಮಾಡಲಾಗ್ತಾ ಇದೆ. ಅಂದ್ರೆ ತಾತ್ಕಾಲಿಕ ಸಿಮೆಂಟ್ ಗೋಡೆಯನ್ನ ಅಲ್ಲಿ ನಿರ್ಮಾಣ ಮಾಡುವಂತಹ ಕೆಲಸ ನಡೀತಾ ಇದೆ. ಸೊ ಇದರ ಬಗ್ಗೆ ನಮ್ಮ ಮೆಟ್ರೋ ಸ್ಪಷ್ಟಪಡಿಸಿದೆ. ಅಶಕ್ತ ಹಾಗೂ ಬಡ ಮಕ್ಕಳಿಗಾಗಿ ಮೈಸೂರಿನಲ್ಲಿ ಶಕ್ತಿಧಾಮವನ್ನ ಪುನೀತ್ ರಾಜ್ಕುಮಾರ್ ನಡೆಸ್ಕೊಂಡು ಬರ್ತಿದ್ರು. ಬಿಡುವಿನ ವೇಳೆಯಲ್ಲಿ ಶಕ್ತಿಧಾಮಕ್ಕೆ ಹೋಗಿ ಮಕ್ಕಳ ಜೊತೆ ಪುನೀತ್ ಸಮಯ ಕಳೀತಿದ್ರು. ಪುನೀತ್ ನಿಧನದ ಬಳಿಕ ಶಿವಣ್ಣ ಶಕ್ತಿಧಾಮದ ಜವಾಬ್ದಾರಿ ಹೊತ್ತಿದ್ದು ಹಲವಾರು ಬಾರಿ ಅಲ್ಲಿಗೆ ಭೇಟಿ ಕೊಟ್ಟಿದ್ದಾರೆ. ಮಾತ್ರ ಅಲ್ಲ, ಪುನೀತ್ರಂತೆ ಶಿವಣ್ಣ ಕೂಡ ಮಕ್ಕಳ ಜೊತೆ ಸಮಯ ಕಳೆದಿದ್ದು ಖೋ ಖೋ ಆಡಿ ಮಕ್ಕಳ ಜೊತೆ ಎಂಜಾಯ್ ಮಾಡಿದ್ದಾರೆ. ಪ್ರತಿಭೆಗೆ ವಯಸ್ಸಿಲ್ಲ. ದೃಢ ಸಂಕಲ್ಪ ಮತ್ತು ಕಠಿಣ ಪರಿಶ್ರಮದಿಂದ ಯಾರಾದರೂ ಪ್ರತಿಭೆಯನ್ನ ಬೆಳೆಸಿಕೊಳ್ಳಬಹುದು. ನಮ್ಮ ಈ ಬೈಜೂಸ್ ಯಂಗ್ ಜೀನಿಯಸ್ ಸೀಸನ್ 2 ಕಾರ್ಯಕ್ರಮದಲ್ಲಿ ತಮ್ಮ ಪ್ರತಿಭೆಯಿಂದ ದೇಶವನ್ನೇ ವಿಸ್ಮಯಗೊಳಿಸಿರುವ ಪ್ರತಿಭೆಗಳನ್ನ ದೇಶದ ಮೂಲೆ ಮೂಲೆಯಿಂದ ನಾವು ಹುಡುಕಿ ತಂದಿದ್ದೇವೆ. ಇವತ್ತಿನ ಸಂಚಿಕೆಯಲ್ಲಿ ಗುಜರಾತ್ನ ಗಾಂಧಿನಗರದ ಅದ್ಭುತ ಪ್ರತಿಭೆ ವಿರುಷ್ಕಾ ಬಗ್ಗೆ ಪರಿಚಯ ಮಾಡ್ತಾ ಇದ್ದೇವೆ ನೋಡಿ.
ಮನಸ್ಸಿನಲ್ಲಿ ದೃಢ ಸಂಕಲ್ಪ ಜೊತೆಗೆ ಕುಟುಂಬದ ಬೆಂಬಲ ಇದ್ರೆ ಏನು ಬೇಕಾದರೂ ಸಾಧಿಸಬಹುದು. ಇದಕ್ಕೊಂದು ಉತ್ತಮ ಉದಾಹರಣೆ 12 ವರ್ಷದ ವಿರುಷ್ಕಾ ಕೆ ಶಾ. ಈ ಅಂತಾರಾಷ್ಟ್ರೀಯ ಪ್ರಶಸ್ತಿ ವಿಜೇತೆ ಗಾಲ್ಫ್ ಆಟಗಾರ್ತಿ ತಮ್ಮ ಕುಟುಂಬದೊಂದಿಗೆ ಗುಜರಾತ್ನ ರಾಜಧಾನಿ ಗಾಂಧಿನಗರದಲ್ಲಿ ನೆಲೆಸಿದ್ದಾಳೆ. ಗಾಲ್ಫ್ನಲ್ಲಿ ಭಾರತವನ್ನು ಪ್ರತಿನಿಧಿಸುವ ಕನಸನ್ನು ಹೊಂದಿದ್ದಾರೆ ವಿರುಷ್ಕಾ. 2020, 2021ರಲ್ಲಿ ಅಮೆರಿಕಾದಲ್ಲಿ ನಡೆಯುವ ಗಾಲ್ಫ್ ಪಂದ್ಯಾವಳಿಗಳಲ್ಲಿ ಭಾಗವಹಿಸಲು ವಿರುಷ್ಕಾಳನ್ನು 9 ಬಾರಿ ಆಹ್ವಾನಿಸಲಾಗಿತ್ತು. ಆದರೆ ಕೋವಿಡ್ ಕಾರಣದಿಂದಾಗಿ ಆಕೆಗೆ ಯಾವುದಕ್ಕೂ ಹಾಜರಾಗಲು ಸಾಧ್ಯವಾಗಲಿಲ್ಲ. ವಿರುಷ್ಕಾ ಗಾಲ್ಫ್ ಜೊತೆಗೆ ತನ್ನ ಅಧ್ಯಯನದ ಕಡೆಗೂ ಅಷ್ಟೇ ಗಮನ ನೀಡ್ತಾಳೆ.
मैं सुबह 6 बजे उठी थी, फिर उधर से मैं नहा के पापा मेरे को पढ़ने बैठने थे, तो फिर स्टडीज़ करके I had to go and play golf.
Virushka ಸಹೋದರ ಕೂಡ ಗಾಲ್ಫ್ ಆಟಗಾರ. ಮಕ್ಕಳ ಆಸೆ ಆಸಕ್ತಿಗಳಿಗೆ ಸದಾ ಬೆಂಬಲ ನೀಡ್ತಿದ್ದಾರೆ ಪೋಷಕರು.
I just want to say, let them grow by themselves, let them see their passion and just give them support, whatever they need.
ವಿರುಷ್ಕಾಳ ಕೋಚ್ಗೂ ಕೂಡ ಆಕೆಯ ಯಶಸ್ಸು ಮತ್ತು ಉಜ್ವಲ ಭವಿಷ್ಯದ ಬಗ್ಗೆ ಅತ್ಯಂತ ವಿಶ್ವಾಸವಿದೆ.
मेरे को 3 साल, 3.5 साल हो गए हैं और जितना मैंने उसके अंदर चेंज देखा है इस गेम की वजह से, उसके लिए मेरे को ये लगता है कि गोल्फ उसके लिए एक लाइफ का पार्ट है।
ತಮ್ಮ ಜೀವನದಲ್ಲಿ ಏನಾದರೂ ದೊಡ್ಡದನ್ನ ಸಾಧಿಸಲು ಬಯಸುವ ಅನೇಕ ಮಕ್ಕಳಿಗೆ ವಿರುಷ್ಕಾ ಸ್ಫೂರ್ತಿಯಾಗಿದ್ದಾಳೆ. ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ವಿರುಷ್ಕಾ ಸಾಧನೆಗಳನ್ನ ನೋಡ್ತಾ ಇದ್ರೆ ಮಕ್ಕಳ ಪ್ರತಿಭೆಗಳಿಗೆ ಸರಿಯಾದ ಸಮಯದಲ್ಲಿ ಸರಿಯಾದ ಪ್ರೋತ್ಸಾಹ ಸಿಕ್ಕಿದ್ರೆ ಮಕ್ಕಳು ಏನನ್ನಾದರೂ ಸಾಧಿಸಬಹುದು ಅನ್ನೋ ಮಾತುಗಳು ನಿಜ ಅನಿಸುತ್ತೆ.
ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ News18 Kannada, ಜಾಲ ನಮ್ಮದು, ಬಲ ನಿಮ್ಮದು.